ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ ಒಂದು ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿ.
लाल सावले की दोस्त कर हदीन, लाल सावले की दोस्त कर हदीन।
ಹ್ಮ್ ಹ್ಮ್ ಹ್ಮ್
ಹೇಳ್ರಿ ಸರ್.
ಲೋಬನ್ದ ಹೋಗಿ ಅತಿ ಲೋಬನ ಹಾಕ್ಬೇಡ ಅಂತ ಹೇಳ ನಿಮ್ಮ ಅಜ್ಜಗ ಕಣ್ಣು ಕಳ್ಕೊಂತಾನವ.
ಹ್ಞೂ, ಹೇಳ್ತೀವಿ ಸರ್.
ಅತಿ ಲೋಬನ ಹಾಕ್ಬೇಡನ್ನ.
ಹ್ಞೂ ರೀ, ಹೇಳ್ತೀವಿ ರೀ.
ನಿನ್ ರಾತ್ರಿ ನೋಡಪ್ಪ ವಸ್ತಿ.
ಯಾರ್ಯಾವ್ರು ಅಂತ ಹೇಳ್ರಿ.
ಹ್ಮ್ ಇವ್ರಿಗೆ ಲಗ್ನ ಆಗಿ ಎಂಟು ವರ್ಷ ಆತಂತಪ್ಪ.
ಹ್ಞೂ ಹ್ಞೂ
ಇವ್ರಿಗೆ ಮಕ್ಕಳಾಗಿಲ್ಲ.
ಹ್ಞೂ ರೀ.
ಹೊಳ್ಳಿ ಇವರು ಇರುವುದು ಇವ್ರ ಊರು ಒಂದು ಬೇರೆ,
ಹಾಂ ಸರ್. ಹೌದು.
ಇವ್ರು ಬಂದಿದ್ದದ್ದು ಒಂದು ಬೇರೆ.
ಹೌದಾ ಸರ್? ಹೌದ್ರಿ, ಹೌದು.
ಆ ಹೆಣ್ಣು ಮಗಳಿಗೆ
ಹ್ಞೂ.
ಇನ್ನೂ ಎಂಟು ವರ್ಷ ಆದ್ರೂ ಮಕ್ಕಳಾಗೋದಿಲ್ಲಪ್ಪ.
ಬೇಡ ಅಜ್ಜ, ಮತ್ತೆ ನಿಮ್ಮ ಪಾದಕ್ಕೆ ಬಂದಾರ ಇನ್ನ.
ಯಾಕೆ ಹಂಗೆ ಮಾಡ್ತೀವಿ ಸರ್? ಇಲ್ಲಿಗೆ ದುಃಖದಾಗದೀವಿ ನಾವು.
ಇಲ್ಲಿ ಕೇಳ,
ಹಾಂ ಸರ್.
ಆಕಿ ಮೈಯಾಗ ಒಂದು ದೆವ್ವ ಒಳಗ ನುಸಿ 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 ಅಂತೇಳಿ ಆಕಿನ ಸಣ್ಣ ಮಾಡಿ ಅರಿಯಾಕತ್ತೈತಿ.
ಹ್ಞೂ.
ಪರಿಹಾರ ಮಾಡಿ.
ಆಕಿದ
ಹ್ಞೂ ಸರ್.
ಮುಟ್ಟನ್ನುವಂಥದ
ಹ್ಞೂ ಸರ್.
ಅದನ್ನು ಸುಟ್ಟು ಹಾಕ್ಬೇಕು.
ಹ್ಞೂ ಸರ್.
ಆ ಮುಟ್ಟ ಆಗಲ್ಲಂಗ ಅದನ್ನ ಕಳಿಬೇಕು. ಹೆಂಗ ಹಡಿತಾಳ ಹಡಿಲಿ ಅಂತ ನಿಂತದ.
ಹೌದಾ ಸರ್?
ಹೌದು.
ದೆವ್ವನು ಗಂಟು ಬಿದ್ದೈತಿ. ಅಲ್ಲಿ ಆ ಮನಿ ಅಲ್ಲಿ
ಹ್ಞೂ ಸರ್.
ನೀವು ಇದ್ದ ಮೆಟ್ನ್ಯಾಗ ಅದನ್ನ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಸರ್.
ಗುಡಿ ಕರ್ಕೊಂಡು ಹೋಗ್ಬೇಕು.
ದೆವ್ವನು ಕಳಿತೀನಿ.
ಹ್ಞೂ ಸರ್.
ಅದು ಹೋಟೆಲಿಗೆ ಏನು ಮಾಟ ಮಾಡ್ಸಕತ್ತಾರ.
ಹ್ಞೂ.
ಯಾವುದರ ಒಂದು ದೇವ್ರಿಗೆ ಹೋಗಿ ಬಂದು ದೇವ್ರ ಪ್ರಸಾದ ತಂದು ಉಗ್ಗಿದಾಕ ಒಂದು ದಿವಸ ಎರಡು ದಿವಸ ನಡಿತೈತಿ.
ಹೌದಾ ಸರ್?
ಹೌದ್ರಿ.
ಹೌದು.
ಹೌದನಮ್ಮ?
ಹೌದಾ ಸರ್?
ಹೌದು.
ಮೂರನೇ ದಿನಕ್ಕೆ ಮತ್ತೆ ಲಾಕ್ ಆಗತ್ತೆ.
ಅಷ್ಟೇ ಸರ್,
ಆ ಥರ ಮಾಡುವವ್ರ ಗಂಟು ಬಿದ್ದದ.
ಹೌದಾ ಸರ್?
ನಿನ್ನೆ ಹೆಂಡತಿ ಮೈಯನ್ನ ದೆವ್ವ ಕಡೆಗೆ ಆಗ್ಬೇಕಾದ್ರೆ ಆ ಮನಿಗೆ ಕಟಬಂದ್ ಮಾಡ್ಕೋಬೇಕು.
ಹ್ಞೂ ಸರ್.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಇಪ್ಪತ್ತೊಂದು ದಿನ ರೀ ಗದಿಗೆ ಮುಗಿದು ಹೇಳ್ತೀವಿ ರೀ ಅದ್ರ ನೇಮ.
ಐದು ಅಮಾಸೆ
ಹ್ಞೂ ಸರ್.
ತಪ್ಪದ ನಾನು ದರ್ಗಾ ಹತ್ಬೇಕು.
ಹೌದು ಸರ್.
ಈಗ ಹೇಳೋದು ಐದು ಅಮಾಸೆ ನಂದ
ಹ್ಞೂ ಸರ್.
ಕಾಮನ್ ಎಲ್ಲ ಭಕ್ತರಿಗೆ ಐದು ಅಮಾಸೆ, ಗಂಡು ಮಕ್ಕಳಿಗೆ ಆಯ್ತು ಹೆಣ್ಣು ಮಕ್ಕಳಿಗೆ ಆಯ್ತು.
ಹ್ಞೂ ಸರ್.
ಈಗ ಅಮಾಸೆ ದಿವಸ ನಿನ್ನ ಹೆಂಡತಿಗೆ
ಹ್ಞೂ ಸರ್.
ಮಕ್ಕಳ ಫಲ ಆಗ್ಬೇಕಾದ್ರೆ ಎಷ್ಟು ಅಮಾಸಿ ನಾ ಹೇಳ್ತೀನಿ ಅಷ್ಟು ಅಮಾಸಿ ಹತ್ಬೇಕು.
ಹತ್ತಲ್ಲ ಸರ್.
ಅಂದ್ರ ನನ್ನ ಬೂದಿ ನಂಬಿ ನಡ್ಕೊಂಡ್ರೆ
ಹ್ಞೂ ಸರ್. ಹ್ಞೂ ಸರ್.
ಸಂತಾನ ಕೊಡ್ತೀನಿ.
ಹ್ಞೂ ಸರ್.
ನೀವೇನು ಮಾಡುವಂತ ದಂಧೆಗನು ನಡುವಂಗ ಮಾಡ್ತೀನಿ.
ಹ್ಞೂ ಸರ್.
ನನ್ನ ಬೂದಿ ನಂಬಿ ನಡ್ಕೋ.
ಆಯ್ತಾ ಸರ್?
ನಡ್ಕೋರಿ ಎಲ್ಲಾರ.
ಆಯ್ತು.
ಆ ಥರ ಆ ಥರ ಹೆಂಗೆ ಹೇಳ್ತಾರೆ ಹಂಗೆ ನಡ್ಕೋರಿ.
ಎಲ್ಲ ಮುಗಿಸಿ ನೀವೀಗ ಪಾ ಪಾನ
ಹ್ಞೂ ಸರ್.
ಹೌದ್ರಿ.
ಎಲ್ಲ ಮುಗಿಸ್ಕೊಂಡು ಬಂದೀವಿ ತಾತ ಇಲ್ಲಿ.
ಎಲ್ಲ ಮುಗಿಸಿ
ಇಂಥದ್ದು ಇಲ್ಲಿ ಬರಂಗಿಲ್ಲ ಅಂತ ಅನ್ನಂಗಿಲ್ಲ.
ತೋರ್ಸ್ಕೊಂಡು ಇಂತಲ್ಲಿ ಹೋಗಿಲ್ಲ ಅನ್ನಂಗಿಲ್ಲ.
ಹೌದಾ ಸರ್?
ತೋರ್ಸ್ಕೊಂಡು ನೀರು ಬಸ್ಕೊಂತನ ನನ್ನ ಸನ್ನಿಧಿಗೆ ಬಂದೆ.
ಹೌದಾ ಸರ್?
ಹೌದ್ರಿ.
ಕರೆಕ್ಟ್ ಇದ್ದ ಕರೆಕ್ಟ್ ಐತೇನ್ರಿ, ಇಲ್ಲ ಸುಳ್ಳು ಇದ್ದಿದ್ದು ಸುಳ್ಳು ಇದ್ದಿದ್ದನ್ರಿ?
ಏನು ರೀ ಮಾಡ್ದ ರೀ.
ಹೌದಂತ್ರಿ ಸರ್.
ನೋಡ್ಪ, ಇವನ್ನ ಕರ್ಕೊಂಡು ಹೋಗೋದಾಗತ್ತೋ
ಹ್ಞೂ ಜಿ. ಕರ್ಕೊಂಡು ಹೋಗೋಣ ಅಜ್ಜ.
ಎಂದು ಕರ್ಕೊಂಡು ಹೋಗ್ತೀವಿ?
ಯಾವಾಗ ಕರ್ಕೊಂಡು ಹೋಗ್ತೀರಿ? ಈಗ ಅಪ್ಪಣೆ ಕೊಟ್ಟರೆ ಗದಿಗೆ ಇಳಿದಿಂದ ಒಂದು ಮಾತಾಡ.
ಹ್ಞೂ.
ನೀವು ಹಂಗಿದ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ರಿ, ಕರ್ಕೊಂಡು ಹೋಗ್ರಿ.
ಕರ್ಕೊಂಡು ಹೋಗೋಣ ಅಜ್ಜ. ಕರ್ಕೊಂಡು ಹೋಗೋಣ.
ಎಂದು ಕರ್ಕೊಂಡು ಹೋಕ್ಕಿ?
ಯಾವಾಗ ಕರ್ಕೊಂಡು ಹೋಗ್ತೀರಿ?
ನೀವು ಯಾವ ಕಾಲೇಜ್ ಹತ್ರ ಅಂದ್ರೆ ಅವಾಗ ಬರ್ತೀನಿ ಬೇಕಾದ್ರೆ.
ಏ ಬುಧವಾರ ದಿವಸ ಹೋರ್ಪ.
ಆಯ್ತು ಅಜ್ಜ, ಬುಧವಾರ ದಿನ ಹೋಗ್ತೀವಿ.
ಹ್ಞೂ.
ಬುಧವಾರ ದಿನ ನೋಡಿ. ಅದೇ ಡೀಸೆಲಿಂದ ಖರ್ಚು ಹಾಕ್ಬೇಕು ರೀ.
ಆಮೇಲೆ ಇಕ್ಕಟ್ಟು ಹೇಳ್ರಿ ಅವ್ರಿಗೆ ಪ್ರಸಾದ ಕೊಡು.
ಹ್ಞೂ.
ನಿಂತ್ಕೊ ಬಿಡ್ರಿ ಅಣ್ಣಾರ.
ಹೋಗಿ ನಿಂತ್ಕೊ ಹೋಗ್ಬಿಡ್ರಿ ಅಣ್ಣ.
ಈ ಹುಬ್ಬಳ್ಳಿ ಇಲ್ಲಿಂದ ಒಬ್ಬಾಕಿ ಹೊಸದಾಗಿ ಬಂದಾಳ,
ಇಲ್ಲೇ ಅದ.
ಮಗಳ ಕರ್ಕೊಂಡು
ಹೌದು, ಬಂದೆ.
ನೋಡ್ಪ.
ನೋಡಿ ಸರ್.
ಅಂತ ಅಂತ ಸನ್ನಿವೇಶ ಈ ಲಾಲ್ಸಾಬೋಲಿ ಹತ್ತಿರ ಬರಾಕತ್ತೇವ ಅನ್ನೋದು
ಹ್ಞೂ.
ಒಂದ್ಸತ ಪರೀಕ್ಷೆ ಮಾಡು.
ಇಲ್ಲ ಜಾಗ ನಮ್ಗೆ ಗೊತ್ತೈತಿ ಬಿಡು.
ನೀ ಎದರಾಕ್ ಹೋಗ್ಬೇಡವ. ಈ ದೊಡ್ಡ ಲಾಲ್ಸಾಬೋಲಿ ಹೆಣ್ಣು ಮಕ್ಕಳ ತಂದೆ, ಈಕೆ ಗಂಡ ಏಸಿ ಮಂದಿ ಅವಾಗ ಐವತ್ತು ಸಾವಿರಕ್ಕೆ ಈಕಿನ ಮಾರಿ ಹೋಗ್ಯಾನಪ್ಪ. ಮಾರಕ್ ಒಂದು ಹೆಣ್ಣು ಮಗು ಈಕಿ ಕಡೆ ಐತಿ. ಈಗ ಅದು ಒಂದು ಮಗುನ ನನಗ್ ತಂದು ಕೊಡು ಅಜ್ಜ, ತಂದು ಕೊಡು ಬಾಬಾ, ತಂದು ಕೊಡು ಯಪ್ಪ, ಆ ಕೂಸು ಬರುವಂಗ ಮಾಡ
ಮಾಡ್ರಿ.
ಅಂತ ಈಕೆ ಎಲ್ಲ ಕಡೆ ತಿರುಗಾಕ್ಯಾಳ.
ಹೌದ್ರಿ, ಹೌದು.
ಎಲ್ಲಿ ಏನು ಆದ್ರು ಗಂಟೆ ಬಾರಿಸಿಲ್ಲಪ್ಪ ಅದು.
ಈ ಕಡೆ ಬಂದಾರ.
ನೋಡು, ರಾತ್ರಿ ಹೇಳ್ಯಾನಲ್ವ ನಿಮ್ಗ ಅಜ್ಜ,
ಹಾಂ ಹಾಂ ಹೇಳಿ.
ಆ ಥರ ಮಾಡ್ಕೋಬೇಕ.
ಹಾಂ.
ನಿನ್ನ ಮಗಳಿಗೆ
ಹ್ಞೂ.
ರಾವ್ ಆಗೈತಿ
ಹ್ಞೂ.
ಅಂದ ಅಜ್ಜ.
ಹ್ಞೂ.
ರಾವಿಂದ ಅಲ್ಲ,
ಹ್ಞೂ.
ರಾವಿಂದ ಅಲ್ಲ. ಈಗ ಇಕ್ಕಿನೂ ಒಂದು ಮಗಳ ನನ್ನ ಕಡೆ ಎಳ್ಕೋಬೇಕಂತೇಳಿ ಆ ಥರ ಮಾಡ್ಸ್ಯಾನ,
ಬೇಡ ಅಜ್ಜ.
ಮಾಡ್ಸಿದ್ದದು. ಈಗ ನನ್ನ ಸನ್ನಿಧಿಗೆ ಬಂದಿರಿ, ನನ್ನ ಪಾದಕ್ಕೆ ಬಿದ್ದಿರಿ,
ಬ್ಯಾಡ್ರಿ ಅಜ್ಜನ್ ಅಳಕ್ ಹೋಗ್ಬ್ಯಾಡ್ರಿ ಅಜ್ಜನ ಮುಂದೆ.
ಅಳಾಕ್ ಹೋಗ್ಬೇಡ.
ಹೆಣ್ಮಕ್ಳು ತಂದ್ರಿ ಅವ ಅಜ್ಜ.
ಅಜ್ಜ ಯಾವ ಥರ ಹೇಳ್ಯಾನ ಆ ಥರ ಮಾಡ. ನಾನು ಬೂದಿ ಮಾಡಿಸ್ಕೋ ಅಂದ್ರೆ ಮೊದಲು ಮಾಡಿಸ್ಕೋಬೇಕ.
ಹ್ಞೂ.
ನಾಳೆ ಗುರುವಾರ ಅನ್ನೋರಾಗ ಅದನ್ನ ಮಾಡಿಸ್ಕೋ
ಹ್ಞೂ. ಹ್ಞೂ.
ಮಾಡಿಸ್ಕೋ. ನನ್ನ ಬೂದಿ ನಂಬು, ನನ್ನ ಗಿರಿಗೆ
ಹ್ಞೂ.
ನಂದೊಂದು ಆಶೀರ್ವಾದ ಕಾಯಿ ಹೋಯ್. ನಾಳೆ ಅಮಾಸಿ ದಿವಸ ತಪ್ಪದ ಐದು ಅಮಾಸಿ ಹತ್ತು
ಹಾಂ. ಹಾಂ.
ಅದಕ್ಕೆ ಯಾವ ದಾರಿ ಮಾಡ್ತೀನೋ,
ಹ್ಞೂ.
ಯಾರ್ಯಾರಿಗೆ ಏನು ನಾನು ಮಂತ್ರಿಸ್ತೀನೋ ಆಮೇಲೆ ನೀನು ನೋಡಿಯದು.
ಹ್ಞೂ.
ಅಟ್ ಮಾಡ್ರಿ ಅಜ್ಜರ ಹಂಗ ಹೇಳ್ಯಾರಂಗ.
ಆ ಮಗಳಿಗೇನು
ಹ್ಞೂ.
ಕಣ್ಣು ನೋಟ್ಬುಕ್ಕ ತೊಗೊಂಬಂದಿರಿ.
ಹಾಂ.
ಐದು ಅಮಾಸಿ ಹತ್ತಿಸಕ್ಕಿನ್ನ ಹೆಬ್ಬಳಿಗೆ
ಹಾಂ.
ಅಕ್ಕಿನೂ ಶಾಣೆಗೆ ಆಗುವಂಗೆ ಮಾಡ್ತೀನಿ.
ಹಾಂ.
ಒಂದು
ಹಾಂ.
ಕಾಲ ಮ್ಯಾಗ ನಿಂದ್ರುವಂಗ ಆಶೀರ್ವಾದ ಮಾಡ್ತೀನಿ. ಏನು ಹೆದ್ರಕ್ಕೆ ಹೋಗ್ಬಾರ್ದು.
ಹ್ಞೂ.
ಅಟ್ ಮಾಡ್ರಿ.
ಪ್ರಸಾದ್ ಕೊಡ ದೊಡ್ಡ
ಹೌದು.
ಹೇಳುವಂತೂ ಮುಕುಳಾಡ್ಯದ ಇವತ್ತು ಹೊತ್ತು ಮಟ್ಟ ಹೇಳಿದ್ರು ಆಗೋದಲ್ಪ.
ಹೌದು ಅಜ್ಜ.
ಈ ಗದಿನಾರು ಮೂವತ್ನಾಲ್ಕು ವರ್ಷದ ಮಗನ್ನ ಕರ್ಕೊಂಡು ಬಂದೈತಲ್ಲ ಮುದುಕಿ.
ಯಾರ್ಯಾರು
ನೋಡ್ರಿ, ಮೂವತ್ನಾಲ್ಕು ವರ್ಷ.
ಅವ್ರಿಗೆ ಕರ್ಕೊಂಬರ್ರಿ ಅವ್ರಿಗೆ ಅಣ್ಣರಿಗೆ. ಹ್ಞೂ.
ಯಾವ್ರಪ್ಪ?
ಯಾವ್ರ ಅಣ್ಣರ? ಕೊಪ್ಪಳದವ್ರು. ಗದಗ ನೀವು?
ಹೌದು.
ಹ್ಞೂ ಸರ್.
ಇವ ಹುಟ್ಟಿದಾಗ ಹುಟ್ಟಿದ ಐದು ತಿಂಗಳ ಅಷ್ಟ ಚಂದ ಇತ್ತದ ಕೂಸು.
ಹೌದ್ರಿ?
ಹೌದ್ರಿ.
ಹೌದ್ರಿ?
ಹೌದ್ರಿ.
ಹೌದು.
ಪ್ರಶ್ನೆ ಇವೆಲ್ಲ ಇಂಥವ್ ಪೇಪರ್ನಾಗ ಹೋಗ್ಬೇಕ.
ನಿಮಗೆ ಗೊತ್ತಿರವು ಎಲ್ಲ.
ಪೇಪರ್ನಾಗ ಔಟ್ ಆಗ್ಬೇಕಿಂತವು ಖರೆ ಇದ್ರೆ ಖರೇನ್ರಿ.
ಇಲ್ರಿ, ಕರೆ ರೀ.
ಕರೆ ಅಂತ.
ನಾವು ನನ್ನ ತಿಳುವಳಿಕೆಲಿಂತ್ರ ಬರೇ ದವಾಖಾನಿ ದವಾಖಾನಿ ಬರೇ ಇದಾಗೈತ್ರಿ.
ಹೌದು.
ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದಿಂದ ಐದ ತಿಂಗಳ ಕೂಸು ಸುದ್ದೈತಿ, ನೀಟೈತಿ.
ಹ್ಞೂ.
ಅಲ್ಲಿಂದ ಏನು ರೂಪದ ಒಳಗ, ಮನ್ಸತ್ ಒಳಗ, ಆ ಆಕಾರದ ಒಳಗಿಲ್ಲ.
ಹೌದ್ರಿ ಅಕ್ಕ?
ಹ್ಮ್, ಹೌದ್ರಿ.
ಹೌದು.
ಏನೋ ವಿಚಿತ್ರ ರೀ ಒಂಥರ, ಏನು ತಿಳಿತೈತಿ.
ನಿಂಬುದು ಮನಿ ಏನ ಸ್ವಂತ ಬಾಡಿಗೆವ?
ಬಾಡಿಗೆ ಇತ್ರಿ, ಈಗ ಸ್ವಂತ ಕಡಿಸ್ಕೊಟ್ಟಾರ್ರಿ ಮಾಮಾರ್ರಿ.
ಕಟ್ಟಿಸ್ಕೊಟ್ರು ಹ್ಞೂ.
ಮೊದ್ಲೆಲ್ಲ ಬಾಡಿಗೆ ಇದ್ವಿ ರೀ.
ಈಗ ಇದ್ದಿದ್ದು ಹೇಳ್ರಿ.
ಈ ಸದ್ಯಕ್ಕ ವಾಸಸ್ಥಳ ಮಾಡೋದು
ಈಗ ಸದ್ಯಕ್ಕೆ ಸ್ವಂತ.
ಸ್ವಂತ ರೀ.
ಅವಾಗ ಗ್ರಹಣ ಹಿಡಿದಾಗ
ಹಾಂ.
ತಾಯಿ
ಹ್ಞೂ.
ಇವನು ಹೊಟ್ಟೆಲಿ ಇದ್ದಾಗ ಅದನ್ನ ಗ್ರಹಣದ್ದು ಪ್ರವೇಶ ಮಾಡಿಲ್ಲ ನೀವು.
ನೋಡ್ರಿ, ಮುಂಚೆ ಫಸ್ಟ್
ಗ್ರಹಣ ಹಿಡಿದಾಗ ನೀರು ಕುಡಿದು,
ಅದು ಪಾಲ್ಸಿಲ್ಲ.
ಹಾಂ, ಪಾಲ್ತಿರಕ್ಕಿಲ್ರಿ.
ಅನ್ನ ಕಚ್ಚೋದು, ಚಾ ಕುಡಿದು.